ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಬೇರೆ ಕೆಲಸದ ಮೇಲೆ ಬ್ಯುಸಿ ಇದ್ದ ಕಾರಣದಿಂದ ಮಾರ್ಕೆಟ್ ಅಪ್ಡೇಟ್ಸ್ ಅನ್ನು ಕೊಡೋಕ್ಕಾಗಲಿಲ್ಲ. ಹಾಗಾಗಿ ಲೇಟಾಗಿ ಒಂದು ವಿಡಿಯೋ ಮಾತ್ರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಎರಡು ಇಂಪಾರ್ಟೆಂಟ್ ಡೇಟಾಗಳು ರಿಲೀಸ್ ಆಗೋದಿತ್ತು. ಭಾನುವಾರದ ವಿಡಿಯೋ ನೋಡಿದ್ರೆ ಈಗಾಗಲೇ ನಿಮಗೆ ಗೊತ್ತಿರುತ್ತೆ ಆ ಡೇಟಾಗಳು ಯಾವುವು ಅಂತ. ಸೊ ಫೈನಲಿ ಎರಡು ಡೇಟಾಗಳು ರಿಲೀಸ್ ಆಗಿದೆ. ಯಾವ ರೀತಿ ಇದೆ ಪರ್ಫಾರ್ಮೆನ್ಸ್ ಅನ್ನ ನೋಡಿ ತಿಳ್ಕೊಳ್ಳೋಣ. ಜೊತೆಗೆ ಇದು ನಾಳೆ ಮಾರ್ಕೆಟ್ ಮೇಲೆ ಎಷ್ಟರ ಮಟ್ಟಿಗೆ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು ಅನ್ನೋದನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಇವತ್ತಿನ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಅನ್ನ ನಮ್ಮ ಮಾರ್ಕೆಟ್ ಕೊಟ್ಟಿದೆ ಇವತ್ತು. ಓಪನಿಂಗ್ ಸ್ವಲ್ಪ ಅಪ್ಪಲ್ಲೇ ಆಯಿತು ಪಾಸಿಟಿವ್ ಆಗಿ, ಅದ್ರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಗೇನ್ ಸ್ವಲ್ಪ ಡೌನ್ ಫಾಲ್ ಕೂಡ ಕಂಡು ಬಂತು, ಮತ್ತೆ ರಿಕವರಿ. ಓವರ್ ಆಲ್ ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ನಿಫ್ಟಿ. ಯೂಶುವಲಿ ಯಾವ್ದಾದ್ರು ಬಿಗ್ ಡೇಟಾಗಳು ರಿಲೀಸ್ ಆಗುವಂತ ಸಮಯದಲ್ಲಿ ಪರ್ಫಾರ್ಮೆನ್ಸ್ ಹಲವು ಬಾರಿ ಇದೇ ರೀತಿ ಇರುತ್ತೆ. ಕೆಲವೊಂದ್ಸಲ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇರುತ್ತೆ. ಡೌನ್ ಪರ್ಫಾರ್ಮೆನ್ಸ್ ಯಾವಾಗಿರುತ್ತೆ ಅಂತಂದ್ರೆ, ಇನ್ ಕೇಸ್ ಎಕ್ಸ್ಪೆಕ್ಟೇಷನ್ ಡೇಟಾದಲ್ಲಿ ನೆಗೆಟಿವ್ಸ್ ಜಾಸ್ತಿ ಇದ್ರೆ ಅಂತ ಸಮಯದಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇರುತ್ತೆ. ಇನ್ ಕೇಸ್ ಪಾಸಿಟಿವ್ಸ್ ಜಾಸ್ತಿ ಇದ್ರೆ ಒಳ್ಳೆ ರ್ಯಾಲಿ ಕೂಡ ಇರುತ್ತೆ ಇಂಪಾರ್ಟೆಂಟ್ ಡೇಟಾಗಳು ರಿಲೀಸ್ ಆಗೋದಕ್ಕೆ ಮುಂಚೆ. ಇವತ್ತೇನಂತ ಪರ್ಫಾರ್ಮೆನ್ಸ್ ಬರಲಿಲ್ಲ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡುಬಂತು. ಜೊತೆಗೆ ಖಲಿಸ್ತಾನಿ ಉಗ್ರ ವಾರ್ನಿಂಗ್ ಕೊಟ್ಟಿದ್ದ, ಅದು ಕೂಡ ಏನ್ ಸಕ್ಸಸ್ ಆಗ್ಲಿಲ್ಲ. ಸೊ ನಾನು ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಹೇಳಿದೆ, ಅಷ್ಟು ಈಸಿ ಅಲ್ಲ ನಮ್ಮ ಮಾರ್ಕೆಟ್ನಾಗಲಿ ಯಾವುದೇ ಮಾರ್ಕೆಟ್ನಾಗಲಿ ಕ್ರಾಶ್ ಮಾಡೋದು ಅಂತ. ಅದರಲ್ಲೂ ಈಗಂತೂ ಅಸಾಧ್ಯ ಅಂತಲೇ ಹೇಳ್ಬೋದು. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಜೊತೆಗೆ ಪಾರ್ಟಿಸಿಪೆಂಟ್ಸ್ ಕೂಡ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಹಾಗಾಗಿ ಹಾಗೆ ಮಾಡೋದು ಅಷ್ಟು ಈಸಿ ಅಲ್ಲ. ಸೊ ಇಂಪಾರ್ಟೆಂಟ್ ಡೇಟಾಗೆ ಬಂದ್ಬಿಡೋಣ. ಹಾಗೆ ನಾವು ಮೊದಲಿಗೆ ಇನ್ನೊಂದ್ಸಲ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಇಲ್ಲಿ ನೋಡ್ಬೋದು 165 ಪಾಯಿಂಟ್ಸ್. ಇದರಲ್ಲಿ ಕಂಪೇರ್ ಟು ನಿಫ್ಟಿ ಸೆನ್ಸೆಕ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಿಫ್ಟಿಯಲ್ಲಿ ಜಸ್ಟ್ 0.01% ಪಾಸಿಟಿವ್ ಕಂಡು ಬಂದ್ರೆ, ಇಲ್ಲಿ 0.22% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ ಸೆನ್ಸೆಕ್ಸ್ ಅಂತ ಹೇಳ್ಬೋದು. ಸೊ ಹಾಗೆ ಇವತ್ತು ಬರಬೇಕಾಗಿದ್ದಂಥ ಡೇಟಾಗಳು ಅದು ಇನ್ಫ್ಲೇಷನ್ ಡೇಟಾ. ನಮ್ಮ ಇಂಡಿಯಾದ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗೋದಿತ್ತು, ಜೊತೆಗೆ ಅಮೆರಿಕದ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗೋದಿತ್ತು. ಸೊ ಫೈನಲಿ ನಾವು ಎರಡು ಡೇಟಾಗಳನ್ನು ನೋಡಿ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ನೋಡ್ಬೋದು, India's retail inflation eases to 5.09%. ಹಾಗೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಆಗಿದೆ, 3.8% ಅಪ್ ಆಗಿದೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಡೇಟಾದಲ್ಲಿ. ಹಾಗೆ ಈ ಮಂತ್ ಅಂದ್ರೆ ಫೆಬ್ರವರಿ ಮಂತ್ನ ಇನ್ಫ್ಲೇಷನ್ ಡೇಟಾ 5.09 ಬಂದಿದೆ. ಅಂದ್ರೆ RBI band ಏನಿದೆ 4 to 6%, ಆ ಇನ್ ಬಿಟ್ವೀನ್ ಬಂದಿದೆ. 5.09 ಅಂದ್ರೆ ಸೊ RBI target band ಏನಿದೆ ಅದ್ರ ಒಳಗಡೆನೆ ಬಂದಿದೆ. ಆದ್ರೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿದ್ಯಾ, ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಎಷ್ಟಿತ್ತು? ಸೊ ಗೆಳೆಯರೆ ನೋಡ್ಬೋದು, 5.02 ಫೋರ್ಕಾಸ್ಟ್ ಇತ್ತು, ಬಂದಿದ್ದು 5.09. ಅಂದ್ರೆ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿನೇ ಬಂದಿದೆ. ಕಳೆದ ಬಾರಿ ಕೂಡ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿನೇ ಬಂದಿತ್ತು. 5.09 ಎಸ್ಟಿಮೇಷನ್ಸ್ ಇತ್ತು, ಆದರೆ ಬಂದಿದ್ದು 5.10. ಬಟ್ ತುಂಬಾ ಡಿಫ್ರೆನ್ಸ್ ಆಗಿರಲಿಲ್ಲ, ಜಸ್ಟ್ 0.01% ಮಾತ್ರ ಡಿಫ್ರೆನ್ಸ್ ಆಗಿತ್ತು. ಹಾಗಾಗಿ ಮಾರ್ಕೆಟಲ್ಲಿ ಅಂತ ದೊಡ್ಡ ಮಟ್ಟದ ರಿಯಾಕ್ಷನ್ ಕೂಡ ಕಂಡು ಬರಲಿಲ್ಲ. ಆದರೆ ಈ ಸಲ ಸ್ವಲ್ಪ ಜಾಸ್ತಿ ಪ್ರಮಾಣದ ಡಿಫ್ರೆನ್ಸ್ ಆಗಿದೆ ಅಂತ ಹೇಳ್ಬೋದು. 0.07% ಅಪ್ ಆಗಿದೆ.
ಸೊ ನೋಡೋಣ ಇದು ಯಾವ ರೀತಿ ನಾಳೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಆದ್ರೆ ಇವತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗೋದಿತ್ತು, ಅದು ದೊಡ್ಡ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಸಾಧ್ಯತೆ ಇದೆ. ಸೊ ಅದನ್ನ ನೋಡೋದಕ್ಕೆ ಮುಂಚೆ ನಾವು ಇನ್ಫ್ಲೇಷನ್ ಅಲ್ಲಿ ಫುಡ್ ಇನ್ಫ್ಲೇಷನ್ ಎಲ್ಲನೂ ಕೂಡ ಯಾವ ರೀತಿ ಬಂದಿದೆ ಅನ್ನೋದನ್ನ ನೋಡಿಕೊಂಡು ಮುಂದುವರಿಯೋಣ. ಅಮೆರಿಕದ ಇನ್ಫ್ಲೇಷನ್ ಡೇಟಾಗೆ ನೋಡ್ಬೋದು, CPI 0.2% ಜಾಸ್ತಿ ಆಗಿದೆ ಮಂತ್ ಆನ್ ಮಂತ್ ಕಂಪೇರ್ ಮಾಡಿದ್ರೆ. ಹಾಗೆ ಫುಡ್ ಇನ್ಫ್ಲೇಷನ್ 0.1% ಜಾಸ್ತಿ ಆಗಿದೆ. Cereals 0.5%, meat fish 2.3% ಜಾಸ್ತಿ ಆಗಿದೆ. ಎಡಿಬಲ್ ಆಯಿಲ್ಸ್ ಕಡಿಮೆ ಆಗಿದೆ 0.6%, ಫ್ರೂಟ್ಸ್ ಕಡಿಮೆ ಆಗಿದೆ ಸ್ವಲ್ಪ ಪ್ರಮಾಣದಲ್ಲಿ, ವೆಜಿಟಬಲ್ಸ್ ಕೂಡ ಕಡಿಮೆ ಆಗಿದೆ, ಪಲ್ಸಸ್ ಕಡಿಮೆ ಆಗಿದೆ, ಕ್ಲಾತಿಂಗ್ ಫುಟ್ವೇರ್ ಅಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ 0.2%, ಹೌಸಿಂಗ್ ಅಲ್ಲಿ 0.5% ಜಾಸ್ತಿ ಆಗಿದೆ, ಫ್ಯೂಯಲ್ ಲೈಟ್ 0.1% ಕಡಿಮೆ ಆಗಿದೆ, ಮಿಸಲೇನಿಯಸ್ ಅಲ್ಲಿ 0.2% ಅಪ್ ಆಗಿದೆ. ಸೊ ಫುಡ್ ಹಾಗೂ ಸೆರಿಯಲ್ಸ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಅಪ್ ಆಗಿದೆ ಅಂತ ಹೇಳ್ಬೋದು. ಫುಡ್ ಅಲ್ಲೂ ತುಂಬಾ ಬಿಗ್ ಡಿಫರೆನ್ಸ್ ಆಗಿಲ್ಲ, ಬಟ್ ಸೆರಿಯಲ್ಸ್ ಅಲ್ಲಿ ಡಿಫರೆನ್ಸ್ ಆಗಿದೆ. ಮೀಟ್ ಫಿಶ್ ಇಲ್ಲೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಡಿಫರೆನ್ಸ್ ಆಗಿದೆ. ಸೊ ಓವರ್ ಆಲ್ ಈ ರೀತಿ ಇದೆ. ಹಾಗೆ ನಮ್ಮ RBI estimation ಏನಿತ್ತು, ಸೊ ಓವರ್ ಆಲ್ 23-24 ಪ್ರೊಜೆಕ್ಟೆಡ್ ನೋಡ್ಬೋದು, 5.4% ಅನ್ನ ಪ್ರೊಜೆಕ್ಟ್ ಮಾಡಿತ್ತು. Q4 ಅಲ್ಲಿ 5% ಬರ್ಬೋದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ RBI ಮಾಡಿತ್ತು. ಸೊ ಈಗ 2 ತಿಂಗಳ ಡೇಟಾವನ್ನ ನಾವು ನೋಡಿದ್ರೆ ಎರಡು ಕೂಡ ಅಬೋವ್ 5 ಇದೆ, 5.10, 5.09. ಹಾಗಾದ್ರೆ ನೆಕ್ಸ್ಟ್ ಡೇಟಾ ಏನಿದೆ ಬರೋದು ಅದು ಬಿಲೋ 5 ಬರಬೇಕಾಗುತ್ತೆ. ಇನ್ ಕೇಸ್ RBI estimations ಏನಿದೆ ಅದನ್ನ ಮೀಟ್ ಮಾಡಬೇಕು ಅಂತಂದ್ರೆ ಅರೌಂಡ್ 4.7, 4.8 ಬಂದ್ರೆ RBI price band ಏನಿದೆ, ಸಾರಿ ಇನ್ಫ್ಲೇಷನ್ ಎಸ್ಟಿಮೇಷನ್ಸ್ ಏನಿದೆ 5%, ಅದನ್ನ ರೀಚ್ ಆಗುವಂತ ಸಾಧ್ಯತೆ ಇರುತ್ತೆ. ಇನ್ ಕೇಸ್ ಅಬೋವ್ 5 ಏನಾದರೂ ಇವಾಗ ಬಂದಂಗೆ ಬಂದ್ರೆ ಅಲ್ಲಿ RBI estimations ಅನ್ನ ಮೀಟ್ ಮಾಡ್ಲಿಕ್ಕೆ ಆಗಲ್ಲ. ಆಗ ಮೇ ಬಿ ಸ್ವಲ್ಪ ಜಾಸ್ತಿ ಪ್ರಮಾಣದ ರಿಯಾಕ್ಷನ್ ಮಾರ್ಕೆಟ್ ಅಲ್ಲಿ ಕಂಡು ಬರ್ಬೋದು. ಇನ್ ಕೇಸ್ 5% ಒಳಗಡೆನೆ ಬಂದು RBI estimations ಅನ್ನ ಮೀಟ್ ಮಾಡಿದ್ರೆ ಅಥವಾ ಅದಕ್ಕಿಂತ ಕಡಿಮೆನೆ ಬಂದ್ರೆ ಆಬ್ವಿಯಸ್ಲಿ ಅದನ್ನ ಮಾರ್ಕೆಟ್ ಅಪ್ರಿಶಿಯೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಬಟ್ ಆಸ್ ಆಫ್ now ಇನ್ನೂ ಒಂದು ತಿಂಗಳು ಡೇಟಾ ಬರಬೇಕಾಗಿದೆ, ಮಾರ್ಚ್ ಮಂತ್. ಸೊ ಆಗ ನೋಡೋಣ ಯಾವ ಪ್ರಮಾಣದಲ್ಲಿ ಇರುತ್ತೆ ಅಂತ. ಸೊ ಈಗಲೇ ಅಂತೂ ನಾವು ಯಾವುದು ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇನ್ನೂ ಒಂದು ತಿಂಗಳದು ಬರಬೇಕಾಗಿದೆ. ಇದು ಓವರ್ ಆಲ್ Q4ದು, ಅಂದ್ರೆ ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳದು 5% ಇರುತ್ತೆ ಅಥವಾ ಇರಬಹುದು ಅನ್ನೋ ಅಂತ ಎಸ್ಟಿಮೇಷನ್ಸ್ ಅನ್ನ RBI ಮಾಡಿರೋದು. ಇನ್ ಕೇಸ್ ಅದೇ ರೀತಿ 3 ತಿಂಗಳ ಡೇಟಾ ಮ್ಯಾಚ್ ಆದ್ರೆ ಸೊ ಮಾರ್ಕೆಟ್ ಅದನ್ನ ಅಪ್ರಿಶಿಯೇಟ್ ಮಾಡುವಂತ ಸಾಧ್ಯತೆ ಇರುತ್ತೆ. ಆಸ್ ಆಫ್ now ಇನ್ನೂ ಒಂದು ತಿಂಗಳು ಡೇಟಾ ಬರಬೇಕಾಗಿದೆ. ಬಟ್ ಪ್ರೈಸ್ ಬ್ಯಾಂಡ್ ಅಥವಾ ಟಾರ್ಗೆಟ್ ಬ್ಯಾಂಡ್ ಅಂತ ಹೇಳ್ಬೋದು, ಪ್ರೈಸ್ ಬ್ಯಾಂಡ್ ಅಲ್ಲ ಸಾರಿ. ಸೊ ಟಾರ್ಗೆಟ್ ಬ್ಯಾಂಡ್ ಏನಿದೆ 6%, ಸೊ ಅದ್ರ ಒಳಗಡೆನೆ ಇದೆ. ಅದು ಒಂದು ಖುಷಿ ಪಡುವಂತ ವಿಚಾರನೆ ಅನ್ಬೋದು. ಬಟ್ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಹಾಗೆ ನೆಕ್ಸ್ಟ್ ಅಮೆರಿಕದ ಕಡೆ ಬರೋದಾದ್ರೆ ಸೊ ನೋಡ್ಬೋದು, US inflation up again in February in latest sign that price pressures remain. ಅಂದ್ರೆ ಜಾಸ್ತಿ ಆಗಿದೆ ಅನ್ನೋದನ್ನ ನಾವು ಹೆಡ್ಲೈನ್ ಅಲ್ಲೇ ನೋಡ್ಬೋದು. ಹಾಗಾದ್ರೆ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ? ಸೊ ಗೆಳೆಯರೆ ನೋಡ್ಬೋದು, ಫೋರ್ಕಾಸ್ಟ್ 3.1% ಇತ್ತು, ಬಂದಿರೋದು 3.2%. ಅಂದ್ರೆ ಇಲ್ಲೂ ಕೂಡ 0.1% ಜಾಸ್ತಿ ಆಗಿದೆ. ಅದೇ ತುಂಬಾ ದೊಡ್ಡ ಮಟ್ಟದ ಡಿಫರೆನ್ಸ್ ಏನಲ್ಲ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಬಟ್ ಎಸ್ಟಿಮೇಷನ್ಸ್ ಅನ್ನ ಈಗಲೂ ಕೂಡ ಮೀಟ್ ಮಾಡಲಿಕ್ಕೆ ಆಗಿಲ್ಲ. ಸೊ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿನೇ ಬಂದಿದೆ. ಹೋದ್ ಸಲ ಕೂಡ ಅಷ್ಟೇ 2.9% ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು 3.1%. ಆದರೆ ಈಗ 3.1% ಎಸ್ಟಿಮೇಷನ್ಸ್ ಇತ್ತು, ಬಂದಿರೋದು 3.2%. ಅಂದರೆ ಎಸ್ಟಿಮೇಷನ್ಸ್ಗಿಂತ ಜಾಸ್ತಿನೇ ಬಂದಿದೆ. ಇದು ಯಾವ ರೀತಿ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ಅನ್ನೋದನ್ನ ನೋಡಬೇಕಾಗುತ್ತೆ. ಆದರೆ ಈಗಾಗಲೇ ಮಾರ್ಕೆಟ್ ಓಪನ್ ಇದೆ, ಅಮೆರಿಕನ್ ಮಾರ್ಕೆಟ್. ಸೊ ನೋಡೋಣ, ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಮಗೆ ಒಂದು ಐಡಿಯಾ ಬರ್ಬೋದು ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ. ಇನ್ ಕೇಸ್ ಮಾರ್ಕೆಟಲ್ಲಿ ಏನಾದರೂ ದೊಡ್ಡ ಮಟ್ಟದ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದ್ರೆ ಅಬ್ವಿಯಸ್ಲಿ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ನಾಳೆ ಆಗುತ್ತೆ. ಇನ್ ಕೇಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ರೆ ಮೇ ಬಿ ಪಾಸಿಟಿವ್ ಕೂಡ ಇದ್ರೂ ಇರ್ಬೋದು ಅಥವಾ ಫ್ಲಾಟ್ ಪರ್ಫಾರ್ಮೆನ್ಸ್ ಕೂಡ ಇರ್ಬೋದು ನಮ್ಮ ಮಾರ್ಕೆಟಲ್ಲಿ. ಬಟ್ ನೋಡೋಣ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ. ಗೆಳೆಯರೆ ನೋಡ್ಬೋದು, ಆಸ್ ಆಫ್ now 252 points ಅಥವಾ 0.65% ಪಾಸಿಟಿವ್ ಅಲ್ಲಿ ಡೌ ಜೋನ್ಸ್ ಟ್ರೇಡ್ ಆಗ್ತಿದೆ. ಸ್ವಲ್ಪ ರಿಫ್ರೆಶ್ ಮಾಡ್ತೀನಿ ಒಂದ್ಸಲ. ಸೊ ನೋಡ್ಬೋದು 259 ಪಾಯಿಂಟ್ಸ್. ಹಾಗೆ ಚಾರ್ಟ್ ಕೂಡ ನೋಡ್ಬೋದು, ಗ್ಯಾಪ್ ಅಪ್ ಓಪನಿಂಗ್, ಅದರ ನಂತರ ಇಮಿಡಿಯೇಟ್ಲಿ ಡೌನ್, ಮತ್ತೆ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ಸೊ ಓವರ್ ಆಲ್ ಈಗ 259 ಪಾಯಿಂಟ್ಸ್ ಅಲ್ಲಿ ಟ್ರೇಡ್ ಆಗ್ತಿದೆ ಪಾಸಿಟಿವ್ ಆಗಿ. ಸೊ ಅಂದ್ರೆ ಮಾರ್ಕೆಟ್ ಏನೋ ಅಷ್ಟು ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆದ್ಮೇಲೆ ತೋರಿಸಿಲ್ಲ. ಬಟ್ ಇನ್ನು ಮಾರ್ಕೆಟ್ ರನ್ ಆಗ್ತಾ ಇದೆ. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಎಷ್ಟು ಮಟ್ಟಿಗೆ ಕ್ಲೋಸಿಂಗ್ ಅನ್ನ ಕೊಟ್ಟಿರುತ್ತೆ, ಪಾಸಿಟಿವ್ ಇರುತ್ತಾ ನೆಗೆಟಿವ್ ಇರುತ್ತಾ ಅನ್ನೋದನ್ನ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲಂತೂ ಮೋರ್ ದೆನ್ 1% ರ್ಯಾಲಿ ಕಂಡು ಬಂದಿದೆ. ಇದನ್ನು ಕೂಡ ಒಂದ್ಸಲ ರಿಫ್ರೆಶ್ ಮಾಡೋಣ. ನೋಡ್ಬೋದು 1.36%, 218 ಪಾಯಿಂಟ್ಸ್ ಅಪ್ಪಲ್ಲಿ ಟ್ರೇಡ್ ಆಗ್ತಿದೆ ನಾಸ್ಡಾಕ್. ಸೊ ಇದರಲ್ಲಿ ಈ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರೋದು ನಮ್ಮ IT ಸೆಕ್ಟರ್ನ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಸೊ ಆಸ್ ಆಫ್ now ಒಳ್ಳೆ ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ ನಾಸ್ಡಾಕ್. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಯಾಕಂದ್ರೆ ಈಗ ಪಾಸಿಟಿವ್ ಇದ್ದು ಕೊನೆಯಲ್ಲಿ ಕ್ಲೋಸಿಂಗ್ ನೆಗೆಟಿವ್ ಆದ್ರೆ ಅಲ್ಲೇನು ಡಿಫರೆನ್ಸ್ ಇರೋದಿಲ್ಲ. ಅದಕ್ಕೆ ನಮ್ಮ ಮಾರ್ಕೆಟ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೇ ಮಾಡುವಂತ ಸಾಧ್ಯತೆ ಇರುತ್ತೆ. But as of now positive ಇದೆ ಎರಡು ಕೂಡ. ಹಾಗೆ ನಾವು ಗ್ಲೋಬಲ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ ಮಾಡೋದಾದ್ರೆ ಕೆಲವು ಮಾರ್ಕೆಟ್ಗಳು ಡೇಟಾ ರಿಲೀಸ್ ಆಗುವಷ್ಟರಲ್ಲಿ ಕ್ಲೋಸ್ ಆಗಿದ್ವು, ಕೆಲವು ಓಪನ್ ಇದ್ವು. ಬಟ್ ನೋಡ್ಬೋದು ಮೆಜಾರಿಟಿ ಮಾರ್ಕೆಟ್ಸ್ ಪಾಸಿಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ಇವತ್ತು. ಹಾಗೆ ನಾವು ಅಮೆರಿಕನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಂದ್ರೆ ಬೇರೆ ಬೇರೆ ಇಂಡೆಕ್ಸ್ಗಳು ನೋಡ್ಬೋದು. ಡೌ ಜೋನ್ಸ್ ಪಾಸಿಟಿವ್ ಇದೆ, ಹಾಗೆ S&P 500 positive ಇದೆ, ನಾಸ್ಡಾಕ್ ಪಾಸಿಟಿವ್ ಇದೆ, ಸ್ಮಾಲ್ ಕ್ಯಾಪ್ 2000 ಕೂಡ ಪಾಸಿಟಿವ್ ಇದೆ, S&P 500 Vicks, ಇದು ವಿಕ್ಸ್ ಬಿಡಿ ನೆಗೆಟಿವ್ ಇರುತ್ತೆ ಅದು ಮಾರ್ಕೆಟ್ ಪಾಸಿಟಿವ್ ಇದ್ದಾಗ. ಓವರಾಲ್ ಅಮೆರಿಕದ ಇನ್ಫ್ಲೇಷನ್ ಡೇಟಾಗೆ ಮಾರ್ಕೆಟ್ ಏನು ಅಂತ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿಲ್ಲ, ಪಾಸಿಟಿವ್ ಆಗಿ ಟ್ರೇಡ್ ಆಗ್ತಿದೆ. ಅದನ್ನ ಮಾರ್ಕೆಟ್ ಕೂಡ ಪಾಸಿಟಿವ್ ಆಗಿ ತಗೊಂಡಿದೆ ಅಂತ ಹೇಳ್ಬೋದು. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದನ್ನ ನೋಡಬೇಕಾಗುತ್ತೆ. ಸೊ ಹಾಗೆ ಯಾವುದೇ ಮಾರ್ಕೆಟ್ ಆಗ್ಬೋದು, ಈಗ ಎಸ್ಪೆಷಲಿ ನಮ್ಮ ಮಾರ್ಕೆಟ್ ಆಗ್ಬೋದು ಅಥವಾ ಅಮೆರಿಕನ್ ಮಾರ್ಕೆಟ್ ಆಗ್ಬೋದು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು ರೇಟ್ ಕಟ್ಸ್ ಬಗ್ಗೆ. ಸೊ ರೇಟ್ ಕಟ್ಸ್ ಆಗ್ಬೇಕು ಅಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲ್ ಬರಲೇಬೇಕು. ಒನ್ಸ್ ಇನ್ಫ್ಲೇಷನ್ ಕಂಟ್ರೋಲಿಗೆ ಬಂತು ಅಂದ್ರೆ ಸೊ ಆಗ ರೇಟ್ ಕಟ್ಸ್ ಅನ್ನ ಸೆಂಟ್ರಲ್ ಬ್ಯಾಂಕ್ಗಳು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ರೇಟ್ ಕಟ್ಸ್ ಆಗ್ಲಿಕ್ಕೆ ಶುರುವಾಯಿತು ಅಂತಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ. ಸೊ ಲಿಕ್ವಿಡಿಟಿ ಜಾಸ್ತಿ ಆದ್ರೆ ಮಾರ್ಕೆಟ್ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಈಗಾಗಲೇ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿದೆ. ಒನ್ಸ್ ರೇಟ್ ಕಟ್ ಶುರುವಾಯಿತು ಅಂತಂದ್ರೆ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲರೂ ಕೂಡ ಎದುರು ನೋಡ್ತಾ ಇರೋದು ರೇಟ್ ಕಟ್ಸ್ ಯಾವಾಗ ಆಗುತ್ತೆ ಅಂತ. ಹಾಗಾಗಿ ರೇಟ್ ಕಟ್ಸ್ ಆಗಬೇಕು ಅಂತಂದ್ರೆ ಇನ್ಫ್ಲೇಷನ್ ಕಂಟ್ರೋಲಿಗೆ ಬರಬೇಕು. ಸೊ ಆಸ್ ಆಫ್ now ತುಂಬಾ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಏನ್ ಮಾಡ್ತಾ ಇಲ್ಲ, ಯಾಕಂದ್ರೆ ಬಿಗ್ ಡಿಫರೆನ್ಸ್ ಆಗ್ತಾ ಇಲ್ಲ ಬರ್ತಿರುವಂತಹ ಡೇಟಾಗಳಲ್ಲಿ, ಅಲ್ಪ ಸ್ವಲ್ಪ ಡಿಫರೆನ್ಸ್ ಆಗ್ತಿದೆ ಅಷ್ಟೇ. ಸೊ ಅದನ್ನು ನೋಡಿದ್ರೆ ರೇಟ್ ಕಟ್ಸ್ ದಿನಗಳು ದೂರ ಇಲ್ಲ ಅನ್ಸುತ್ತೆ, ಬಟ್ ನೋಡೋಣ. ಜೊತೆಗೆ ಬೆಳಗ್ಗೆ ಎದ್ದು ಅಮೆರಿಕನ್ ಮಾರ್ಕೆಟ್ ನ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನೋಡಿ, ಸೊ ನಿಮಗೆ ಒಂದು ಐಡಿಯಾ ಬರ್ಬೋದು ನಮ್ಮ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಬಹುದು ಅನ್ನೋದ್ರ ಬಗ್ಗೆ. ಸೊ ಮೇ ಬಿ ಈ ಡೇಟಾ ನೋಡಿದ್ರೆ ನನ್ನ ಅನಿಸಿಕೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೋದೇನೋ ಅನಿಸ್ತಿದೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಚೆನ್ನಾಗಿ ಪರ್ಫಾರ್ಮ್ ಮಾಡಲಿ ಅಂತ. ಯಾಕಂದ್ರೆ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ತಾನೇ ನಮ್ಗೆ ಒಳ್ಳೆ ಲಾಭ ಆಗೋದು. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಬಟ್ ಬಿಗ್ ಇಂಪ್ಯಾಕ್ಟ್ ಏನಾಗಿಲ್ಲ, ಸ್ವಲ್ಪ ನೆಗೆಟಿವ್ ಇದೆ. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ಬೀಟ್ ಮಾಡಿಲ್ಲ, ಸ್ವಲ್ಪ ನೆಗೆಟಿವ್ ಇದೆ, ಆದ್ರೆ ದೊಡ್ಡ ಮಟ್ಟದ ನೆಗೆಟಿವ್ ಅಂತೂ ಅಲ್ಲ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.